ನಮಸ್ಕಾರ ಸ್ನೇಹಿತರೆ, ವಿವರ ಚಾನಲ್ನ ಸ್ಥಳ ಪುರಾಣ ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾವು ಇವತ್ತಿದ್ದೀವಿ ಹಾಸನ ಜಿಲ್ಲೆ ಹಾಸನ ತಾಲೂಕು ಹೆರಗು ಗ್ರಾಮದಲ್ಲಿ. ಈ ಗ್ರಾಮ ಬಂದ್ಬಿಟ್ಟು ಒಂದು ಕಾಲದಲ್ಲಿ ಅಗ್ರಹಾರ, ಈಗ ಸುಮಾರು ಒಂದು ಎರಡು ಸಾವಿರ ಜನಸಂಖ್ಯೆ ಇರುವಂಥ ಒಂದು ಗ್ರಾಮ. ಆ ಒಂದು ಈ ಗ್ರಾಮದ ಇತಿಹಾಸ ಇದೆಯಲ್ಲ, ಸುಮಾರು ನಿಮಗೆ ಒಂಬತ್ತು ಹತ್ತನೇ ಶತಮಾನದ ತನಕ ನಮ್ಮನ್ನ ಕರ್ಕೊಂಡೋಗುತ್ತೆ. ಮೊಟ್ಟ ಮೊದಲನೇದಾಗಿ ಇಲ್ಲಿ ಕಂಡು ಬಂದು ಕಂಡು ಬಂದದ್ದು ಜೈನ ಬಸದಿ. ಜೈನ ಬಸದಿ ಹನ್ನೊಂದನೇ ಶತಮಾನ ಸಾವಿರದ ನೂರ ಐವತ್ತೈದು ಈ ಒಂದು ಇದರಲ್ಲಿ ಆ ವರ್ಷದಲ್ಲಿ ಜೈನ ಬಸದಿ ಇಲ್ಲೊಂದು ಸ್ಥಾಪಿತವಾಗುತ್ತೆ. ನಂತರ ಸುಮಾರು ಒಂದು ಅರವತ್ತು ವರ್ಷ ಆದಮೇಲೆ ನಾನು ನಿಂತಿರುವಂಥ ಸಾವಿರದ ಇನ್ನೂರ ಹದಿನೆಂಟು ನಾನು ನಿಂತಿರುವಂಥ ಕೀರ್ತಿನಾರಾಯಣ ಕೀರ್ತಿನಾರಾಯಣ ದೇವಸ್ಥಾನವನ್ನು ಈ ಗ್ರಾಮದಲ್ಲಿ ಸ್ಥಾಪಿಸ್ತಾರೆ. ಆಯಿತಾ? ಯಾರು ಸ್ಥಾಪನೆ ಮಾಡಿದ್ರು ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೊಯ್ಸಳರ ಎರಡನೇ ವೀರ ಬಲ್ಲಾಳರ ಒಂದು ಸಮಯದಲ್ಲಿ ಕಟ್ಟಿಸಿದಂಥ ದೇವಸ್ಥಾನ ಇದು. ಆಯ್ತಾ? ವಿ ವೀರ ನರಸಿಂಹ, ಮೊದಲನೇ ವೀರ ನರಸಿಂಹರ ಮಗನಾದಂಥ ವೀರಬಲ್ಲಾಳ, ಎರಡನೇ ವೀರಬಲ್ಲಾಳರ ಕಾಲದಲ್ಲಿ ಕಟ್ಟಿಸಿದಂಥ ದೇವಸ್ಥಾನ ಇದು. ನೀವು ನೋಡ್ಬೋದು ಹಿಂದ್ಗಡೆ ಆ ನವರಂಗ ನವರಂಗ ಸಾರಿ ಒಳಗಡೆ ಇರುವಂಥ ನವರಂಗ ಆ ಮತ್ತೆ ಸುಖನಾಸಿ ಅದೇನಿದೆ ಅದರ ಮಾಹಿತಿನ ನಾನು ಒಳಗಡೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ವಿಡಿಯೋ ಭಾಗದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಿಂದಿನ ಭಾಗದಲ್ಲಿ ನೀವು ಹೊರಗಡೆಯಿಂದ ನೀವು ನೋಡಿದ್ರೆ ನಾಗರ ಶೈಲಿಯಲ್ಲಿ, ನಾಗರ ಶೈಲಿ ಮತ್ತೆ ಹೊಯ್ಸಳ ಶೈಲಿ ಎರಡೂ ಶೈಲಿಯಲ್ಲಿ ದೇವಸ್ಥಾನ ಮತ್ತೆ ಗೋಪುರ ಎರಡನ್ನು ನೀವು ನೋಡ್ಬೋದು. ಜೊತೆಗೆ ಕಳಸ, ಆ ಕಳಸ ಎಷ್ಟು ಮನಮೋಹಕವಾಗಿದೆ ಅನ್ನೋದು ಕೂಡ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಪಕ್ಕದಲ್ಲಿ ಗರುಡ ವಿಗ್ರಹ ಕೂಡ ಕಳಸ ಜೊತೆ ಇದೆ.
ಇದಿಷ್ಟು ಇಲ್ಲಿನ ಮಾಹಿತಿ, ಹೊರಗಡೆ ಇರುವಂಥ ಮಾಹಿತಿ. ಈ ದೇವಸ್ಥಾನ ಸುಮಾರು ಒಂದು ಎರಡು ಸಾವಿರದ ಎರಡು ಎರಡು ಸಾವಿರದ ನಾಲ್ಕು ಈ ಸಿನಲ್ಲಿ ಜೀರ್ಣೋದ್ಧಾರ ಕೂಡ ಕಂಡಿದೆ. ಜೀರ್ಣೋದ್ಧಾರ ಆಗಿ ಈ ಒಂದು ಮಟ್ಟಿಗೆ ಇವತ್ತು ನಿಮ್ಮ ಮುಂದೆ ಇದು ನಿಂತಿದೆ. ಅಕಸ್ಮಾತ್ ಜೀರ್ಣೋದ್ಧಾರ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ಇದನ್ನು ಕೂಡ ನೀವು ನೋಡ್ತಾ ಇರಲಿಲ್ಲ. ಬಹುಶಃ ಒಂದು ಬರೀ ಕಲ್ಲುಗಳನ್ನ ನಾವು ನೋಡ್ಬೇಕಾಗಿರುತ್ತೆ. ಇಲ್ಲಿ ಶಾಸನಗಳ ವಿಚಾರಗಳ ವಿಚಾರಕ್ಕೆ ಬಂದ್ರೆ ಈ ದೇವಸ್ಥಾನವನ್ನ ಸಾವಿರದ ಇನ್ನೂರಲ್ಲಿ ಸಾವಿರದ ಇನ್ನೂರ ಹದಿನೆಂಟರಲ್ಲಿ ಜೈ ಭಟ್ಟಯ್ಯ ನಾಯಕ, ಈತ ಮಾಧವಯ್ಯ ಧನನಾಯಕ, ಆತ ಬಂದ್ಬಿಟ್ಟು ಎರಡನೇ ವೀರ ಬಲ್ಲಾಳರ ಒಂದು ಆಸ್ಥಾನದಲ್ಲಿ ಸಚಿವರಾಗಿರ್ತಾರೆ. ಆತನ ಬಾಮೈದ ಜಯ ಭಟ್ಟಯ್ಯ ನಾಯಕ. ಸಾವಿರದ ಇನ್ನೂರ ಹದಿನೆಂಟರಲ್ಲಿ ಈ ಒಂದು ದೇವಸ್ಥಾನವನ್ನ ಜೈತನಾಥ ಎಂಬ ಹೆಸರಿನಿಂದ ಕಟ್ಟಿಸ್ತಾನೆ, ಮತ್ತೆ ಅದೇ ಹೆಸರಿನಿಂದ ಅದು ಮುಂದುವರಿಕೊಂಡು ಬಂದಿರುತ್ತೆ. ನಂತರ ಅದು ಕೀರ್ತಿನಾರಾಯಣನಾಗಿ ಕನ್ವರ್ಟ್ ಆಗುತ್ತೆ. ಈಗ ಈ ದೇವಸ್ಥಾನವನ್ನ ಗುರುತಿಸೋದು ಕೀರ್ತಿನಾರಾಯಣ ದೇವಸ್ಥಾನ ಅಂತೇಳಿ, ಆಯ್ತಾ. ಜೈತನಾಥ ಅಂತ ಹೇಳ್ಬಿಟ್ಟು ಎಲ್ಲೂ ಯೂಸ್ ಮಾಡೋದಿಲ್ಲ. ಆಗಿನ ಕಾಲದಲ್ಲಿ ಜೈನ ವಸತಿ ಇಲ್ಲಿ ಇದ್ದಿದ್ರಿಂದ ಈ ಜೈತನಾಥ ಮತ್ತೆ ಬಸದಿ ಎಲ್ಲದಕ್ಕೂ ಒಂದು ಆ ಕೊಂಡಿ ಅಥವಾ ಲಿಂಕ್ ಇದಿರ್ಬೋದು. ಈಗ ಮಾತ್ರ ಇದನ್ನ ಕೀರ್ತಿನಾರಾಯಣ ಅಂತೇಳಿ ನಾವು ಗುರುತಿಸ್ತೀವಿ. ಇದಿಷ್ಟು ಆ, ಈ ದೇವಸ್ಥಾನ ಯಾರು ಕಟ್ಸಿದ್ರು ಮತ್ತೆ ಯಾವಾಗ ಕಟ್ಸಿದ್ರು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಇದಿಷ್ಟು ಹೊರಗಡೆ ನಾನು ನಿಂತ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರಗಳು. ಮುಂದಿನ ಈ ಒಳಗಡೆ ಹೇಗಿದೆ, ಯಾವ ರೀತಿ ಶಿಲ್ಪಕಲೆ ಇದೆ, ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದ ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಬನ್ನಿ ಹಾಗಾದ್ರೆ ಒಳಗಡೆ ಹೋಗುವ. ನಮ್ಮ ಜೊತೆಗೆ ನಮ್ಮ ಇಲ್ಲಿನ ಅರ್ಚಕರು ಕೂಡ ಇದ್ದಾರೆ, ಅವರನ್ನು ಕೂಡ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ.
ಭವ್ಯಾಯ ಮನುಮರ್ಯಾಯ ಪರಿಪೂತಾಯ ವಾಗ್ಮಿನೇ ಯೋಗ ಪ್ರಭಾ ಸಮೇತಾಯ ಶ್ರೀ ಕೀರ್ತಿನಾರಾಯಣ ಸ್ವಾಮಿ ದೇವತಾಭ್ಯೋ ನಮೋಸ್ತುತೆ. ಹರಿ ಓಂ. ನಮಸ್ಕಾರ. ಈಗ ನೀವು ನೋಡ್ತಾ ಇರುವಂಥ ವಿಗ್ರಹ ಶ್ರೀ ಕೀರ್ತಿನಾರಾಯಣ ಸ್ವಾಮಿಯ ವಿಗ್ರಹ, ಬಹಳ ಸುಂದರವಾದಂಥ ವಿಗ್ರಹ. ಇಲ್ಲಿ ನೋಡಿ, ಶಂಕು, ಚಕ್ರ, ಪದ್ಮ, ಗದೆ ನೋಡ್ಬೋದು ನೀವು. ಅದೇ ರೀತಿ ಬಲಗಡೆ ಶ್ರೀದೇವಿ, ಭೂದೇವಿನೂ ಸಹ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಮತ್ಸ್ಯಾವತಾರಗಳನ್ನ ಇಲ್ಲಿ ನೋಡ್ಬೋದು, ಸಾರಿ ದಶಾವತಾರಗಳನ್ನ ನೀವು ನೋಡ್ಬೋದು. ಮತ್ಸ್ಯ, ಕೂರ್ಮ, ವರಹ, ನರಸಿಂಹ ಎಲ್ಲ ನೀವು ದಶಾವತಾರದಲ್ಲಿ ನೀವು ನೋಡ್ಬೋದು. ತುಂಬ ಸುಂದರವಾದಂಥ ಕೆತ್ತಿರುವಂಥ ವಿಗ್ರಹ ಶ್ರೀ ಕೀರ್ತಿನಾರಾಯಣ ಸ್ವಾಮಿಯ ವಿಗ್ರಹ, ತುಂಬ ವಿಶೇಷವಾದಂಥ ವಿಗ್ರಹ. ಓಂ ಹಿರಣ್ಯಪಾತಂ ಮಧೋಃ ಪೂರ್ಣಂ ದದಾತಿ ಮಧವ್ಯಾಸಾನೀತಿ ಏಕದಾ ಬ್ರಹ್ಮಣೋ ಪರತೆ ಏಕದೈವಂ ಯಜಮಾನಂ ಆಯುಷ್ಯೇತಿ ಪ್ರಜಾಗತಃ. ಕೀರ್ತಿನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಕರ್ಪೂರ ನೀರಾಜನಂ ಪೂಜಾಂ ಚ ಕರಿಷ್ಯೆ.
ಸ್ನೇಹಿತರೆ, ನಮ್ಮ ಜೊತೆ ಇವಾಗ ಇದ್ದಾರೆ ಎಚ್ ಎಸ್ ರಮೇಶ್ ಅವರು, ರಮೇಶ್ ಭಟ್ರು, ಇಲ್ಲಿನ ಮುಖ್ಯ ಅರ್ಚಕರು. ಅವ್ರು ನಮಗೆ ಈ ಒಂದು ದೇವಸ್ಥಾನದ ಹೆಚ್ಚಿನ ಒಂದು ಮಾಹಿತಿ, ಮಹಿಮೆ ಮತ್ತೆ ಐತಿಹ್ಯನ ನಮಗೆ ತಿಳಿಸ್ಕೊಡ್ತಾರೆ. ನಮಸ್ಕಾರ ರಮೇಶ್ ಭಟ್ರೆ.
ನಮಸ್ಕಾರ ಸರ್.
ನಾವು ಇವತ್ತು ನಿಮ್ಮ ಜೊತೆ ಹೆರಗುಲಿದ್ದೀವಿ, ನಿಮ್ಮ ಗ್ರಾಮಕ್ಕೆ ನಾವು ಬಂದಿದ್ದೀವಿ.
ಹೌದು ಹೌದು, ಖಂಡಿತ.
ನಿಮ್ಮ ಗ್ರಾಮದ ಮತ್ತೆ ಈ ಕೀರ್ತಿನಾರಾಯಣ ದೇವಸ್ಥಾನದ ಹೆಚ್ಚಿನ ವಿವರಗಳನ್ನ ನೀವೇ ನಮಗೆ ತಿಳಿಸ್ಕೊಡ್ಬೇಕು.
ಸಾವಿರದ ಇನ್ನೂರ ಹದಿನೆಂಟು ಶತಮಾನದಲ್ಲಿ ದೇವಸ್ಥಾನ ಪ್ರಾರಂಭ ಆಯಿತು ಅಂತ ಉಲ್ಲೇಖದಲ್ಲಿದೆ, ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಅಂತ. ಈಗ ಏನು ನೋಡೋಕೆ ಇಷ್ಟು ಸುಂದರವಾಗಿದೆ ಈ ದೇವಾಲಯ. ಮೊದಲು ಈಗ ಹದಿನೈದು ವರ್ಷದಿಂದ ಹಿಂದೆ ನೋಡಿದರೆ ಎಲ್ಲ ಫುಲ್ಲು ಬಿದ್ದೋಗುವಂಥ ಸ್ಥಿತಿಲಿ ಇತ್ತು ದೇವಸ್ಥಾನ. ಆ ಊರಿನ ನಮ್ಮ ಗ್ರಾಮದ ಗ್ರಾಮಸ್ಥರೆಲ್ಲ ಸೇರಿ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ತೀರ್ಮಾನ ಮಾಡಿ ಧರ್ಮಸ್ಥಳದ ಟ್ರಸ್ಟ್ನಿಂದ ಈ ಒಂದು ದೇವಸ್ಥಾನ ಇಷ್ಟು ಚೆನ್ನಾಗಿ ಆಗೋಕ್ಕೆ ಒಂದು ಕಾರಣ ಆಯಿತು. ಊರು ತುಂಬ ಸುಂದರವಾದಂಥ, ಇಲ್ಲಿ ಸುಮಾರು ಬಸದಿ ದೇವಸ್ಥಾನ ಇದೆ, ಪಕ್ಕದಲ್ಲೇ ಈಶ್ವರ ದೇವಸ್ಥಾನ ಇದೆ, ಗ್ರಾಮ ದೇವತೆ ಚಿಕ್ಕಮ್ಮ ದೊಡ್ಡಮ್ಮ ದೇವಸ್ಥಾನ ಇದೆ, ತುಂಬ ಸುಂದರವಾದಂಥ ಕೆರೆ ಇದೆ.
ಹಾ ಹಾ ಸ್ನೇಹಿತರೆ, ಹೆರಗು ಗ್ರಾಮದ ಇತಿಹಾಸದ ಪುಟಗಳನ್ನು ತಿರುವು ಹಾಕ್ತಾ ಹೋದ್ರೆ ಕೆಲವು ಕುತೂಹಲಕಾರಿ ವಿಚಾರಗಳು ನಮ್ಮ ಮುಂದೆ ನಿಲ್ಲುತ್ತೆ. ಹಿಂದೆ ಈ ಗ್ರಾಮವನ್ನ ಜೈತನಾರಾಯಣಪುರ ಅಂತೇಳಿ ಕರೀತಿದ್ರು. ಅದಕ್ಕೂ ಹೆಚ್ಚಾಗಿ ಗ್ರಾಮದಲ್ಲಿ ಪುರಾತನ ಕೋಟೆ ಕೂಡ ಒಂದಿತ್ತು. ಈಗ ಅದರ ಸಣ್ಣ ಹೆಬ್ಬಾಗಿಲ ಭಾಗ ಮಾತ್ರ ಉಳಿದಿದೆ. ಹೆರಗು ಗ್ರಾಮದ ಮತ್ತೊಂದು ಪುರಾತನ ದೇವಸ್ಥಾನ ಶ್ರೀ ಕಾಮತೇಶ್ವರ ದೇವಸ್ಥಾನ ಅಥವಾ ಶ್ರೀ ಕಲ್ಲೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ನಾವು ಈ ಹಿಂದೆ ತೋರಿಸಿದಂತ ಕೀರ್ತಿನಾರಾಯಣ ದೇವಸ್ಥಾನಕ್ಕಿಂತ ಸುಮಾರು ಅರವತ್ತು ವರ್ಷ ಹಿಂದಿನದು ಅಂತೇಳಿ ಪಕ್ಕದಲ್ಲಿ ತುಂಡಾಗಿ ಬಿದ್ದಿರೋ ಈ ಶಾಸನ ಕಲ್ಲು ಹೇಳುತ್ತೆ. ಈ ಶಾಸನ ಒಂದನೇ ನರಸಿಂಹರ ಕಾಲಾವಧಿಲಿ ಅಂದ್ರೆ ಕ್ರಿಸ್ತಶಕ ಸಾವಿರದ ನೂರ ಐವತ್ತೊಂಬತ್ತರಲ್ಲಿ ಬರೆದಂತ ಶಾಸನ. ಈ ದೇವಸ್ಥಾನದ ಬಗ್ಗೆ ಅಲ್ಲದೆ ಇದ್ರೂ ಹೆರಗು ಗ್ರಾಮದ ಮುಖ್ಯಸ್ಥನಿಗೆ ಉಡುಗೊರೆ ನೀಡಿದಂತ ಉಲ್ಲೇಖ ಇಲ್ಲಿದೆ. ಶಾಸನ ಕಲ್ಲು ಮುರಿದು ಹೋಗಿರೋದ್ರಿಂದ ಹೆಚ್ಚಿನ ಮಾಹಿತಿ ಇಲ್ಲ. ಆದ್ರೆ ಒಂದಂತೂ ಸತ್ಯ, ಈ ದೇವಸ್ಥಾನದ ಹೊರಗಿನ ಅಂದ್ರೆ ಬಾಗಿಲ ಚೌಕಟ್ಟಿನ ಹಾಗೆ ಹೊಳ ಕೆತ್ತನೆಗಳನ್ನ ಸೂಕ್ಷ್ಮವಾಗಿ ನೀವು ಗಮನಿಸಿದ್ರೆ ಜೈನ ಕೆತ್ತನೆಗಳ ಕುರುಹು ಕೂಡ ನಿಮಗೂ ಸಿಗುತ್ತೆ. ಅದರಿಂದ ನೀವು ಇಷ್ಟಂತೂ ಊಹಿಸ್ಬೋದು, ಇದು ಕೀರ್ತಿನಾರಾಯಣ ದೇವಸ್ಥಾನಕ್ಕಿಂತ ಹಳೆಯದು ಅಂತೇಳಿ.
ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಿಂಭಾಗದಲ್ಲಿ ಇದು ಬಿದ್ದೋಯ್ತಲ್ಲ, ಅವಾಗಲೇ ಕರ್ಕೊಬಂದು ಎಲ್ಲರನ್ನೂ ತೋರಿಸೆಲ್ಲ ಇದು ಮಾಡಿದ್ದೆವು.
ಹಾಂ ಹಾಂ ಹ್ಞೂ
ಆದರೆ ಅವರು ಇಲ್ಲಿವರೆಗೆ ಏನು ಎಲ್ಲ ಶೀತಳವಾಗಿದೆ, ಒಂದೊಂದು ಅರ್ಧ ಅರ್ಧ ಇಂಚಿನಲ್ಲಿ ನಿಂತಿದೆ.
ನಿಂತಿದೆ ದೇವ್ರ ಗುಡಿ
ಹಂಗೂ ನೀವು ಭಯಪಟ್ಟು ನೀವು ಪೂಜೆಗೆ ಹೋಗಬೇಡಿ ಅಂತಾರೆ, ಆದರೆ ಮನಸ್ಸು ತಡೆಯಲ್ಲ, ಮಾಡ್ತಾ ಇರ್ತೀವಿ.
ತಡೆಯಲ್ಲ, ಅದು ದೇವ್ರು ಇದ್ದಾನೆ ಅಂತ ಅನ್ಕೊಂಡು.
ಆವಾಗ ಈಗ ಊರಿನವರು ಸೇರಿ ಮಾಡೋಕ್ಕೆ ಅಂತ ಮಾಡಿದರು. ಅಷ್ಟರೊಳಗಾಗಿ ಇನ್ನೊಬ್ಬರು ಸ್ಥಾಪನೆ ಮಾಡಿದ ದೇವಸ್ಥಾನ ಆಗಿದೆ ಅಲ್ಲಿ.
ಹ್ಞೂ ಹ್ಞೂ ಅಲ್ಲ ನೋಡಿದೆ ಸರ್.
ಹ್ಞೂ, ಅದು ಶಿಖರ ಆಗಬೇಕು.
ಹಾಂ, ಯಾವುದು ಶಿಖರ ಆಗಲ್ದೆ ಮಾಡೋಕ್ಕಾಗಲ್ಲ.
ಶಿಖರ ಆಗದೆ ಮತ್ತೆ ಗಿಲವೆಲ್ಲ ಆದಮೇಲೆ ಅಲ್ಲಿಗೆ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀವಿ.
ಸ್ನೇಹಿತರೆ, ಈಗ ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಹೆರಗು ಗ್ರಾಮದ ಅತ್ಯಂತ ಪುರಾತನ ಬಸದಿ ಕಡೆಗೆ. ನೋಡಿ, ಇದೇ ಬಸದಿ. ಯಾಕೆ ಕಾಣ್ತಿಲ್ವಾ? ಎಲ್ಲ ಬಿದ್ದು ಉದುರೋದ್ಮೇಲೆ ಇನ್ನೇನಿದೆ ತೋರ್ಸಕ್ಕೆ, ಅಳಿದು ಉಳಿದಿರೋದನ್ನೇ ತೋರಿಸ್ಬೇಕಷ್ಟೆ. ಸ್ನೇಹಿತರೆ, ಒಂದನೇ ನರಸಿಂಹರ ಕಾಲಾವಧಿಯ ಕ್ರಿಸ್ತಶಕ ಸಾವಿರದ ನೂರ ಐವತ್ತೈದರಲ್ಲಿ ಈ ಚೆನ್ನ ಪಾರ್ಶ್ವನಾಥ ಬಸದಿಯನ್ನ ನರಸಿಂಹರ ಆಸ್ಥಾನದಲ್ಲಿ ಮಹಾಪ್ರಧಾನನಾಗಿದ್ದ ಚಾವಿಮ್ಮಯ್ಯನ ಪತ್ನಿ ಜಕ್ಕವೇ ಕಟ್ಟಿಸ್ತಾಳೆ ಅಂತೇಳಿ ಶಾಸನಗಳಲ್ಲಿ ಉಲ್ಲೇಖ ಇದೆ. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ನಾಲ್ಕರಲ್ಲಿ ಬಸದಿಗೆ ಗ್ರಾಮದ ಕೆಲ ಪ್ರದೇಶಗಳನ್ನ ದೇಣಿಗೆಯಾಗಿ ನೀಡಿದಂತಹ ಹಾಗೆ ಎರಡನೇ ವೀರ ಬಲ್ಲಾಳರ ಕಾಲಾವಧಿಯ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತಾರರಲ್ಲಿ ಹೆರಗು ಗ್ರಾಮದ ಹಿರಿಯ ಮತ್ತು ಶಾನುಭೋಗರ ಸಮ್ಮುಖದಲ್ಲಿ ಗ್ರಾಮಸ್ಥರು ಬಸದಿಗೆ ಒಂಟೆತ್ತಿನ ಗಾಣ ಹಾಗೂ ಗಾಣಿಗನನ್ನ ತೆರಿಗೆ ರೂಪದಲ್ಲಿ ಅರ್ಪಿಸಿದ್ರು ಅನ್ನೋ ಶಾಸನ ಕೂಡ ಇದೆ. ನಮ್ಮ ದುರಾದೃಷ್ಟಕ್ಕೆ ಬಸದಿ ಈಗಿನ ಅವಸ್ಥೆಯಲ್ಲಿ ಅದ್ಯಾವು ನಮಗೆ ನಿಮಗ್ ತೋರಿಸೋದಕ್ಕೆ ಸಿಗ್ತಾ ಇಲ್ಲ. ಬಹುಶಃ ಇಲ್ಲೇ ಇದೆಯೋ ಅಥವಾ ಬೇರೆ ಕಡೆ ಸಾಗಿಸಿದಾರೋ ಅಥವಾ ನಾಶವಾಗಿದೆಯೋ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಹೆರಗು ಗ್ರಾಮದ ಅತ್ಯಂತ ಪುರಾತನ ಅವಶೇಷ ಅಂತ ಯಾವುದಾದ್ರೂ ಇದ್ರೆ ಅದು ಇನ್ನೇನು ಕೆಲವೇ ದಿನಗಳಲ್ಲಿ ಪೂರ್ತಿ ಬಿದ್ದು ಹೋಗುವಂತ ಸ್ಥಿತಿಯಲ್ಲಿರುವ ಈ ಚೆನ್ನ ಪಾರ್ಶ್ವನಾಥ ಬಸದಿ. ಗ್ರಾಮದಲ್ಲಿ ಇತ್ತೀಚೆಗೆ ಗ್ರಾಮ ದೇವತೆ ಚಿಕ್ಕಮ್ಮ ದೊಡ್ಡಮ್ಮ ದೇವರ ದೊಡ್ಡ ಗುಡಿ ಕೂಡ ಕಟ್ಟಲಾಗ್ತಿದೆ. ಹಾಗೆ ಸಮಾನ ಮನಸ್ಕರ ಹಾಗೂ ಗ್ರಾಮಸ್ಥರ ಉದಾರತೆಯಿಂದ ಬಸದಿಯ ಬಿದ್ದ ಕಂಬಗಳು ಮತ್ತೆ ನಿಲ್ಲುತ್ತವೆ ಅನ್ನೋ ಆಶಾವಾದ ನಮ್ದು. ಯಾಕಂದ್ರೆ ಅದೇ ನಮ್ಮ ಹೆರಗು ಗ್ರಾಮದ ಪುರಾತನ ಹೆಗ್ಗುರುತು. ಇತಿಹಾಸಕ್ಕೆ ಧರ್ಮ ಇಲ್ಲ, ಏನಂತೀರಾ?
ವಿಜಯದಶಮಿ ದಿವಸ ತುಂಬ ಒಳ್ಳೆಯವರಂತ ಒಂದು ಪೂಜೆ ಆಗುತ್ತೆ. ವಿಜಯದಶಮಿ ದಿವಸ ಉತ್ಸವ ಆಗುತ್ತೆ.
ಹ್ಮ್ ಹ್ಮ್
ಉತ್ಸವ ದೇವರು ಇಲ್ಲಿಂದ ಒಂದು ಕಿಲೋಮೀಟರ್ ಇರುವಂಥ ಬನ್ನಿ ಮಂಟಪಕ್ಕೆ ಹೋಗಿ ದೇವರು ಅಲ್ಲಿ ಉತ್ಸವ ಆಗುತ್ತೆ. ಅಲ್ಲಿ ಬನ್ನಿಯನ್ನು ಕಡಿದು ಪುನಃ ವಾಪಸ್ ಬಂದು ದೇವರು ಇಲ್ಲಿ ಒಂದು ಸಮಾರಂಭ ಆಗುತ್ತೆ. ಅಲ್ಲಿ ಪ್ರತಿ ವರ್ಷ ನಾವು ಈ ಒಂದು ಶಿಕ್ಷಕರು, ನಿವೃತ್ತಿಯಾದಂಥ ಶಿಕ್ಷಕರಿಗೆ ಮತ್ತು ನಿವೃತ್ತಿಯಾದಂಥ ಸೈನಿಕರಿಗೆ ನಾವು ಅಲ್ಲಿ ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಒಂದು ಏನೋ ಒಂದು ಗೌರವವನ್ನು ಮಾಡ್ತೀವಿ.
ಸನ್ಮಾನ
ಇದು ನಮ್ಮ ದೇವಸ್ಥಾನದ ಕನ್ವೀನರ್ ಆದಂಥ ದೇಶಕಾಚಾರ್ ಕುಟುಂಬ, ಅವ್ರ ತಾತ ಕಾಲದಿಂದ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ರು ಆವಾಗ.
ಹ್ಮ್ ಹ್ಮ್
ಅದನ್ನು ಈಗ ಇವ್ರು ಮುಗಿಸ್ ಮುಗಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಈ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ಅವ್ರಿಗೆ ನಮ್ಮ ದೇವಸ್ಥಾನದ ಪರವಾಗಿ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಏನು ಈ ದೇವಸ್ಥಾನ ನೋಡ್ತಾ ಇದ್ದೀವಿ, ಇಷ್ಟು ಸುಂದರವಾಗಿರಬೇಕು ಅಂತಂದರೆ ಕಾರಣ ನಮ್ಮಲ್ಲಿದ್ದಂಥ ಊರಿನ ಜನಗಳು ಸಹ, ಬಿಟ್ಟೋದಂಥ ಊರಿನ ಜನಗಳು ಸಹ ಇದಕ್ಕೆ ಸಹಕಾರ ಕೊಟ್ಟು ಈ ಒಂದು ದೇವಸ್ಥಾನ ಏನು ಗಂಡುಗಮ್ಮ ಇದೆ, ಏನು ಜಾಗ ನಿಂತಿದ್ದೀವಿ, ಇದೆಲ್ಲ ಇತ್ತೀಚೆಗೆ ಏನು ವರ್ಷದಲ್ಲಿ ಆಗಿದಂಥ ಕಾರ್ಯಕ್ರಮದಲ್ಲಿ ಆದಂಥ ಇದು ಸ್ಥಳ ತುಂಬ ಚೆನ್ನಾಗಾಗಿದೆ.
ಹ್ಮ್ ಹ್ಮ್
ಎಲ್ಲ ಊರಿನ ಸಹಕಾರದಿಂದ ಇದೆಲ್ಲ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಸನ ಸಿಟಿಯಿಂದ ಹೆರಗು ಗ್ರಾಮಕ್ಕೆ ಎಷ್ಟು ದೂರ ಆಗುತ್ತೆ? ಬೆಂಗಳೂರಿಂದ ಬರೋದಾದ್ರೆ ಯಾವುದು ಉತ್ತಮ ರಸ್ತೆ, ಎಲ್ಲಿ ನಾವು ಡೈವರ್ಷನ್ ತಗೊಬೇಕು, ಈ ರೀತಿ ಒಂದು ಸಣ್ಣ ಮಾಹಿತಿ ನಮಗೆ ಕೊಡ್ತೀರಾ?
ನಮಗೆ ಹೆರಗು ಟು ಬೆಂಗಳೂರು ಹೆಚ್ಚು ಕಡಿಮೆ ನೂರ ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಕಿಲೋಮೀಟ್ರ್ ಆಗುತ್ತೆ ಒಂದು ಅಂದಾಜು.
ನೂರ ತೊಂಬತ್ತು ಕಿಲೋಮೀಟರ್.
ಇಲ್ಲಿಂದ ಹತ್ತು ಕಿಲೋಮೀಟ್ರು ಶಾಂತಿಗ್ರಾಮ ಹೈವೇ ಇದೆ, ಬೆಂಗಳೂರು ಮಂಗಳೂರು ಹೈವೇ ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ
ಕೃಷಿ ವಿಶ್ವವಿದ್ಯಾಲಯ ಇದೆಯಲ್ಲ, ಅಲ್ಲಿ ಬಂದಾಗ ರೈಟ್ಗೆ ನೀವು ತಗೊಂಡಲ್ಲಿ ರೋಡ್ ಇದೆ, ಅಲ್ಲಿ ಕರೆಕ್ಟಾಗಿ ಬಂದು ಇಲ್ಲಿಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ತಿಪಟೂರು ಮಾರ್ಗ ಬಂತು ಅಂತಲೇ ಇಲ್ಲಿನೂ ಸಹ ತಿಪಟೂರು ಮತ್ತು ಹಾಸನ ಅರಸೀಕೆರೆ ರಸ್ತೆಯಿಂದ ಸಹ ಹತ್ತು ಕಿಲೋಮೀಟ್ರ್ ಇಲ್ಲಿಗೆ ಬರ್ಬೋದು. ಹಾಸನಕ್ಕೆ ಬಂದರೂ ಸಹ ನಿಮ್ಗೆ ಇಪ್ಪತ್ತೊಂದು ಕಿಲೋಮೀಟ್ರ್ ಹಾಸನ ಆಗುತ್ತೆ. ಅದು ಸಹ ತುಂಬ ರೋಡ್ ಚೆನ್ನಾಗಿದೆ.
ಸ್ನೇಹಿತರೆ, ಸ್ಥಳ ಪುರಾಣ ವಿಡಿಯೋದ ಕೊನೆಯ ಹಂತಕ್ಕೆ ನಾವು ಬಂದಿದ್ದೀವಿ. ಕೊನೆಯ ಹಂತ ಅಂತ ಹೇಳಿದ್ರೆ ಇಷ್ಟೊತ್ತು ನಮಗೆ ಈ ದೇವಸ್ಥಾನದ ಮಹಿಮೆ ಮತ್ತು ಮಹತ್ವವನ್ನು ತಿಳಿಸ್ಕೊಟ್ಟಂತಹ ನಮ್ಮ ಇಲ್ಲಿನ ಮುಖ್ಯ ಅರ್ಚಕರಾದಂಥ ಡಾ ಎಚ್ ಎಸ್ ರಮೇಶ್ ಅವರಿಗೆ, ನಿವೃತ್ತ ಶಿಕ್ಷಕರು ಹಾಗೂ ಇಲ್ಲಿನ ಮುಖ್ಯ ಅರ್ಚಕರು, ಇವರಿಗೆ ನಮ್ಮ ಪರವಾಗಿ ನಾವು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ವಂದನೆಗಳು ಅರ್ಚಕರೇ.
ಧನ್ಯವಾದಗಳು ಸರ್, ಧನ್ಯವಾದಗಳು.
ಸ್ನೇಹಿತರೆ, ಇವಿಷ್ಟು ಸೋಮವಾರದ ಸ್ಥಳ ಪುರಾಣದ ವಿಡಿಯೋ ಸೀರೀಸ್ನಲ್ಲಿ ಹೆರಗು ಗ್ರಾಮದ ಶ್ರೀ ಕೀರ್ತಿನಾರಾಯಣ ದೇವಸ್ಥಾನದ ಒಂದು ಸಣ್ಣ ಪರಿಚಯ. ಇಂತಹದ್ದೇ ಇನ್ನೂ ಹೆಚ್ಚಿನ ದೇವಾಲಯಗಳನ್ನು ಮತ್ತು ಅಲ್ಲಿದ್ದಂಥ ಶಾಸನಗಳು ಮತ್ತು ಅದರ ಹಿನ್ನೆಲೆಯನ್ನ ನಿಮಗೆ ತಲುಪಿಸುವ ಜವಾಬ್ದಾರಿ ನಮ್ಮದು. ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಕೂಡ ಇರಲಿ ಅನ್ನೋದು ಇರಲಿ ಅನ್ನುವ ಆಶಯ ಕೂಡ ನಮ್ಮದು. ಕೊನೆಯದಾಗಿ ನಾವು ತಿಳ್ಕೊಳ್ಳೋ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ವಿವರ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.